ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಹೀಗೆ ಒಂದು ಸಣ್ಣ ಲೆಕ್ಕ ನಿಮ್ಮೆದುರು ಇಡ್ತಾ ಇದ್ದೇನೆ. ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಾಲ್ಕು ರೂಪಾಯಿ, ಉತ್ತರ ಕೊಡದೇ ಇದ್ದರೆ ನಾಲ್ಕು ರೂಪಾಯಿ ಮೈನಸ್. ನಾಲ್ಕು ರೂಪಾಯಿ ಯಾಕೆ ಮೈನಸ್ ಮಾಡಬೇಕು ಅಂತ ನೀವು ತಪ್ಪು ಉತ್ತರ ಏನಾದರೂ ಕೊಟ್ಟರೆ ಐದು ರೂಪಾಯಿ ಕಳ್ಕೊಳ್ತೀರಾ. ಹೀಗೆ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ನಿಮಗೆ ನೂರು ರೂಪಾಯಿ ಬರ್ತದೆ. ಇಪ್ಪತ್ತರಲ್ಲಿ ಒಂದು ಪ್ರಶ್ನೆಗೆ ಉತ್ತರ ಕೊಡದೇ ಇದ್ದರೆ ತೊಂಬತ್ತಾರು ರೂಪಾಯಿ ಸಿಗ್ತದೆ. ಒಂದು ಪ್ರಶ್ನೆಗೆ ಏನಾದರೂ ತಪ್ಪು ಉತ್ತರ ಕೊಟ್ಟಿದ್ದರೆ ನಿಮಗೆ ಸಿಗಬೇಕಾದ ಹಣ ತೊಂಬತ್ತೈದು ರೂಪಾಯಿ. ಲೆಕ್ಕ ಇಷ್ಟು ಸ್ಪಷ್ಟವಾಗಿ ಇರಬೇಕಾದರೂ ನಾನು ನಿಮಗೆ ತೊಂಬತ್ತೆಂಟು ರೂಪಾಯಿ, ತೊಂಬತ್ತ ಒಂಬತ್ತು ರೂಪಾಯಿ ಕೊಟ್ಟರೆ ಇದು ಹೇಗೆ ಬಂತು ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡ್ತದೆ. ನಿಮ್ಮಲ್ಲಿ ಮಾತ್ರವಲ್ಲ, ನಿಮ್ಮಂತೆ ಇದೇ ಸ್ಪರ್ಧೆಯಲ್ಲಿ ಇರುವ ಇತರರಿಗೂ ಹೇಳ್ತದೆ. ಇಂತಹ ಗೊಂದಲದ ಪ್ರಶ್ನೆಯನ್ನು ನಮ್ಮಲ್ಲಿ ಮೂಡಿಸಿರುವುದು NEET ಪರೀಕ್ಷೆಯ ಫಲಿತಾಂಶ. ವೀಕ್ಷಕರೇ, ಕಳೆದ ಮಂಗಳವಾರ NEET ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದೆ. ಒಂದು ಕಡೆ ಚುನಾವಣೆಯ ಫಲಿತಾಂಶ, ಇನ್ನೊಂದು ಕಡೆ NEET ಪರೀಕ್ಷೆಯ ಫಲಿತಾಂಶ ಜೊತೆ ಜೊತೆಯಾಗಿ ಬಂದಿರುವುದರಿಂದ ನಾನು ಮೇಲೆ ಹೇಳಿದ ಗೊಂದಲಗಳ ವಿಷಯ ಚರ್ಚೆ ಆಗಲೇ ಇಲ್ಲ. NEET ಪರೀಕ್ಷೆಯ ಫಲಿತಾಂಶದಲ್ಲಿ ಗೊಂದಲದಿಂದಾಗಿ ಹಲವು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಅವಕಾಶ ವಂಚಿತರಾಗಿದ್ದಾರೆ. ಓಹ್, ಅಂಥದ್ದೇನಾಗಿದೆ ಅಂತ ನೀವು ಪ್ರಶ್ನೆ ಮಾಡ್ತೀರಾ? ಹಾಗಾದರೆ ಪೂರ್ತಿ ವಿಷಯವನ್ನು ಗಮನ ಇಟ್ಟು ಕೇಳಿ. ಇಷ್ಟು ವರ್ಷಗಳ NEET ಪರೀಕ್ಷೆಯಲ್ಲಿ ಒಬ್ಬರು, ಇಬ್ಬರು, ಹೆಚ್ಚೆಂದರೆ ಮೂವರು ಟಾಪರ್ ಆಗ್ತಿದ್ದರು. ಆದರೆ ಇದೇ ಮೊದಲ ಬಾರಿಗೆ ಅರವತ್ತೇಳು ವಿದ್ಯಾರ್ಥಿಗಳು ಟಾಪರ್ ಆಗಿದ್ದಾರೆ. ಈ ಅರವತ್ತೇಳರಲ್ಲಿ ಆರು ಮಂದಿ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಇರುವವರು ಮತ್ತು ಇವರು ಪಡೆದ ಅಂಕ NEET ಪರೀಕ್ಷೆಯ ಫಲಿತಾಂಶಗಳಿಗೆ ಹೊಂದಿಕೆ ಆಗದೇ ಇರುವಂತಹದ್ದು. ಎಸ್ ವೀಕ್ಷಕರೇ, ಜೂನ್ ನಾಲ್ಕರಂದು ಪ್ರಕಟವಾದ NEET ಪರೀಕ್ಷೆಯ ಫಲಿತಾಂಶ ದೇಶದಾದ್ಯಂತ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಗರಿಷ್ಠ ಅರವತ್ತೇಳು ಮಂದಿಗೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ಬಂದಿದ್ದರೆ ಅದು ಹೇಗೆ, ಅವರು ದೇಶಕ್ಕೆ ಅಗ್ರರಾಗಿದ್ದು ಹೇಗೆ ಎಂಬ ಪ್ರಶ್ನೆಗಳನ್ನು ಹಲವರು ಕೇಳ್ತಾ ಇದ್ದಾರೆ. Congress ಸೇರಿ ಹಲವು ರಾಜಕೀಯ ಪಕ್ಷಗಳು NEET ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ, ಪ್ರಶ್ನೆ ಪತ್ರಿಕೆಯೇ ಸೋರಿಕೆಯಾಗಿದೆ, ಇದಕ್ಕೆ ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕು ಅಂತ ಆಗ್ರಹಿಸ್ತಾ ಇವೆ. ಇತ್ತೀಚೆಗೆ ಕೆಲವು ವಿದ್ಯಾರ್ಥಿಗಳು ಮೇ ಐದರಂದು ನಡೆದ NEET ಪರೀಕ್ಷೆಯನ್ನೇ ರದ್ದು ಮಾಡಿ ಹೊಸದಾಗಿ ಪರೀಕ್ಷೆ ನಡೆಸಬೇಕು ಅಂತ ಆಗ್ರಹಿಸಿದರು. ಇದು ಕೂಡ ಈಗ ಚರ್ಚೆಯಲ್ಲಿದೆ. ಸಮಯ ನಷ್ಟವಾಗಿದೆ ಅಂತ ಕೆಲವು ವಿದ್ಯಾರ್ಥಿಗಳು ದೂರು ಕೊಟ್ಟಿದ್ದರು. ಅಲ್ಲಿ ಕೃಪಾಂಕ ಅಂದರೆ ಗ್ರೇಸ್ ಮಾರ್ಕ್ ನೀಡಲಾಗಿದೆ. ಅಲ್ಲದೆ N C E R T ಪಠ್ಯದಲ್ಲಿ ಬದಲಾವಣೆಯಾಗಿದೆ, ಅಲ್ಲಿಯೂ ಕೃಪಾಂಕ ಕೊಟ್ಟಿದ್ದೆವು. ಅಂದ್ ಅದರಿಂದಾಗಿ ವಿದ್ಯಾರ್ಥಿಗಳ ಅಂಕಗಳು ಹೆಚ್ಚಾಗಲು ಕಾರಣ ಅಂತ NEET ಪರೀಕ್ಷೆ ಆಯೋಜಿಸುವ ಎನ್ ಟಿ ಎ ಅಂದರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಸ್ಪಷ್ಟನೆ ನೀಡಿತ್ತು. ಇದರ ಬೆನ್ನಲ್ಲೇ ಭಾರೀ ಪ್ರಮಾಣದಲ್ಲಿ ಪ್ರತಿರೋಧ ವ್ಯಕ್ತ ಆಯಿತು. ಕೃಪಾಂಕ ನೀಡಲು ಆದೇಶಿಸಿದ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರತಿ ಎಲ್ಲಿದೆ? ಎಷ್ಟು ಮಂದಿ ವಿದ್ಯಾರ್ಥಿಗಳಿಗೆ ಕೃಪಾಂಕ ನೀಡಲಾಗಿದೆ? ಯಾಕೆ ಪೂರ್ಣ ಪಟ್ಟಿ ಬಿಡುಗಡೆ ಮಾಡುತ್ತಿಲ್ಲ?
ಈ ಬಾರಿ ನಿಮ್ಮ ಪತ್ರಿಕಾ ಬಿಡುಗಡೆಯಲ್ಲಿ ಪರ್ಸೆಂಟೇಜ್ ಇದೆ, ಯಾಕೆ ಅಂಕಗಳು ಇಲ್ಲ? ಇಂತಹ ಪ್ರಶ್ನೆಗಳ ಸುರಿಮಳೆ ಆಗ್ತಾ ಇದೆ. ಪ್ರತಿ ಪ್ರಶ್ನೆಗಳಿಗೂ ಉತ್ತರ ಬರೆದರೆ ಏಳ್ನೂರ ಇಪ್ಪತ್ತು ಅಂಕ ಪಡೆಯಲು ಸಾಧ್ಯ. ಒಂದು ವೇಳೆ ಒಂದು ಉತ್ತರ ಬರೆಯದೇ ಇದ್ದರೆ ಏಳ್ನೂರ ಹದಿನಾರು ಅಥವಾ ತಪ್ಪು ಉತ್ತರ ಬರೆದರೆ ಒಂದು ಋಣಾಂಕ ಇರುವುದರಿಂದ ಏಳ್ನೂರ ಹದಿನೈದು ಪಡೆಯಲು ಸಾಧ್ಯ. ಏಳ್ನೂರ ಹತ್ತೊಂಬತ್ತು, ಏಳ್ನೂರ ಹದಿನೆಂಟು, ಏಳ್ನೂರ ಹದಿನೇಳು, ಏಳ್ನೂರ ಹದಿನಾಲ್ಕು, ಏಳ್ನೂರ ಒಂಬತ್ತು ಹೀಗೆ ಅಂಕ ಸಿಗಲು ಹೇಗೆ ಸಾಧ್ಯ? ಶಂಕೆಯ ಇನ್ನೊಂದು ವಿಷಯ ಅಂದರೆ ಒಂದೇ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಇಂತಹ ಅಂಕ ಸಿಕ್ಕಿರುವುದು ಮತ್ತು ಹತ್ತಿರದ ರೋಲ್ ನಂಬರ್ ಇರುವವರಿಗೆ ಸಿಕ್ಕಿರುವುದು. ಇಂತಹ ಗೊಂದಲಗಳ ನಡುವೆ NEET ಪರೀಕ್ಷೆಯ ಫಲಿತಾಂಶ ಬಂದ ಬೆನ್ನಲ್ಲೇ NEET ಮತ್ತು ಯು ಜಿ ಆಕಾಂಕ್ಷಿಯಾಗಿದ್ದ ವಿದ್ಯಾರ್ಥಿಗಳ ಆತ್ಮಹತ್ಯೆಯ ಸರಣಿಯೂ ಮುಂದುವರೆದಿದೆ. ಈವರೆಗೆ ಹತ್ತು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೊದಲು NEET ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂಬ ಆರೋಪಗಳು ಕೇಳಿಬಂದವು. ಸದ್ಯ ಫಲಿತಾಂಶ ಪ್ರಕಟಣೆ ವೇಳೆ ಅಕ್ರಮ ನಡೆದಿರುವುದಾಗಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ದೂರ್ತಾ ಇದ್ದಾರೆ. ಈ ಬಗ್ಗೆ ಗಮನ ಹರಿಸುವುದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಎಂದು congress ನಾಯಕಿ ಪ್ರಿಯಾಂಕಾ ಗಾಂಧಿ ಹೇಳಿದ್ದಾರೆ. ರಾಷ್ಟ್ರೀಯ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ಕೇಂದ್ರ ಸರ್ಕಾರ ತನಿಖೆ ನಡೆಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶುಕ್ರವಾರ ಒತ್ತಾಯಿಸಿದ್ದಾರೆ. ಪರೀಕ್ಷೆ ಬರೆದ ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರಿಗೆ ಉತ್ತರಿಸುವ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಾಶ ಮಾಡಲು ಸಿದ್ಧವಾಗಿದೆ ಹೀಗಂತ ವಾಗ್ದಾಳಿ ಮಾಡಿದ್ದಾರೆ ಸಿದ್ದರಾಮಯ್ಯ. ಅರವತ್ತೆರಡರಿಂದ ಅರವತ್ತೊಂಬತ್ತರವರೆಗಿನ ನೋಂದಣಿ ಸಂಖ್ಯೆ ಹೊಂದಿರುವ ಟಾಪರ್ಗಳು ಹರಿಯಾಣದ ಫರೀದಾಬಾದ್ನಲ್ಲಿರುವ ಅದೇ ಪರೀಕ್ಷಾ ಕೇಂದ್ರದವರು ಎಂಬುದು ಆಶ್ಚರ್ಯಕರ ಸಂಗತಿ. ಅದರಲ್ಲಿ ಆರು ಮಂದಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ಪಡೆದರೆ ಉಳಿದ ಇಬ್ಬರು ವಿದ್ಯಾರ್ಥಿಗಳು ಏಳ್ನೂರ ಹದಿನೆಂಟು ಮತ್ತು ಏಳ್ನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದಿದ್ದಾರೆ. ಅಕ್ರಮಗಳು ಎದ್ದು ಕಾಣ್ತಾ ಇವೆ, ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಯಾವ ಆಧಾರದಲ್ಲಿ ಗ್ರೇಸ್ ಮಾರ್ಕ್ ನೀಡಿದ್ದೀರಿ? ಫರೀದಾಬಾದ್ನಲ್ಲಿ NEET ಪರೀಕ್ಷಾ ಕೇಂದ್ರದಲ್ಲಿ ತಪ್ಪು ಪತ್ರಿಕೆಯನ್ನು ವಿತರಿಸಲಾಗಿತ್ತು. ಇದರಿಂದಾಗಿ ವಿದ್ಯಾರ್ಥಿಗಳು ನಲವತ್ತೈದು ನಿಮಿಷಗಳನ್ನು ಕಳೆದುಕೊಳ್ಳಬೇಕಾಯಿತು. ಹಾಗಾಗಿ ಆ ಸಮಯಕ್ಕೆ ಪ್ರತಿಯಾಗಿ ಎನ್ ಟಿ ಎ ಈ ಕೇಂದ್ರದ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ ನೀಡಿದೆ. ಇದು ನೂರು ಪ್ರತಿಶತ ಅಂಕಗಳಿಗೆ ಕಾರಣ ಎಂದು ಕೇಂದ್ರ ಸರ್ಕಾರ ಸಮಜಾಯಿಷಿ ನೀಡಲಾಗಿದೆ. N T A prospectus, NEET brochure ಮತ್ತು ಸರ್ಕಾರಿ ಸೂಚನೆಗಳಲ್ಲಿ ಈ ರೀತಿಯಲ್ಲಿ ಗ್ರೇಸ್ ಅಂಕಗಳನ್ನು ನೀಡುವ ಅವಕಾಶ ಇರುವ ಬಗ್ಗೆ ಯಾವ ರೀತಿಯ ಮಾಹಿತಿ ಇಲ್ಲ. ಹಾಗಾದರೆ ಈ ಗ್ರೇಸ್ ಮಾರ್ಕ್ಗಳನ್ನು ಯಾವ ಆಧಾರದ ಮೇಲೆ ನೀಡಲಾಗಿದೆ ಎಂಬುದು ಸಿದ್ದರಾಮಯ್ಯನವರ ಪ್ರಶ್ನೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರವರೆಗೆ NEET ಪರೀಕ್ಷೆಯಲ್ಲಿ ಆರುನೂರು ಅಂಕಗಳನ್ನು ಗಳಿಸಿದವರು ಕೈಗೆಟುಕುವ ಶುಲ್ಕದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಸುಲಭವಾಗಿ ಪ್ರವೇಶ ಪಡಿತಾ ಇದ್ದರು. ಈ ವರ್ಷ NEET ಪರೀಕ್ಷೆಯ ಅಂಕಗಳ ಮಿತಿಯನ್ನು ನೂರ ಮೂವತ್ತೇಳು ಅಂಕಗಳಿಂದ ನೂರ ಅರವತ್ನಾಲ್ಕಕ್ಕೆ ಏರಿಕೆಯಾಗಿದೆ.
ನಿಗದಿತ ವೇಳಾಪಟ್ಟಿಯಂತೆ NEET ಪರೀಕ್ಷೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಐದರಂದು ನಡೆಸಲಾಯಿತು ಮತ್ತು ಅದರ ಫಲಿತಾಂಶ ಜೂನ್ ಹದಿನಾಲ್ಕರಂದು ಪ್ರಕಟ ಆಗಬೇಕಿತ್ತು. ಆದರೆ ಇದ್ದಕ್ಕಿದ್ದಂತೆ ಫಲಿತಾಂಶವನ್ನು ಜೂನ್ ನಾಲ್ಕರಂದು ಪ್ರಕಟಿಸಲಾಗಿದೆ. ಇದೇ ದಿನ ದೇಶದ ಸಂಸತ್ ಚುನಾವಣೆಯ ಫಲಿತಾಂಶ ಬಂದದ್ದು ಇಡೀ ದೇಶವೇ ಲೋಕಸಭೆ ಚುನಾವಣೆಯ ಫಲಿತಾಂಶವನ್ನು ಕೇಳುವುದರಲ್ಲಿ ನಿರತವಾಗಿತ್ತು. ಚುನಾವಣೆಯ ಫಲಿತಾಂಶ ಬಿಡುಗಡೆಯ ತರಾತುರಿಯಲ್ಲಿ ಇರುವಾಗಲೇ, ಈ ಗದ್ದಲದಲ್ಲಿ ಇರುವಾಗಲೇ NEET ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದು ಪರೀಕ್ಷೆಯ ಅಕ್ರಮಗಳನ್ನು ಮುಚ್ಚಿ ಹಾಕಬಹುದು ಎಂಬ ಕಾರಣಕ್ಕಾಗಿಯೇ. ಇದಲ್ಲದಿದ್ದರೆ ನರೇಂದ್ರ modi ಸರ್ಕಾರ ತರಾತುರಿಯಲ್ಲಿ ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದು ಯಾಕೆ? ಇದು ಕೂಡ ಸಿದ್ದರಾಮಯ್ಯನವರ ಪ್ರಶ್ನೆ. ಕೇಂದ್ರ ಸರ್ಕಾರ ಮತ್ತು ಎನ್ ಟಿ ಎ ಮಾಡಿರುವ ಎಡವಟ್ಟಿನಿಂದಾಗಿ NEET ಫಲಿತಾಂಶ ಪ್ರಕಟವಾದ ನಂತರ ದೌಸಾದಲ್ಲಿ ಅಜಿತ್ ಎಂಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಮಧ್ಯಪ್ರದೇಶದ ರೇವಾ ಎಂಬಲ್ಲಿ ಯುವತಿ ಭಗೀಶಾ ತಿವಾರಿ ಎಂಬವಳು ಕಟ್ಟಡದಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಬರೀ ವಿವಾದಗಳಿಂದಲೇ ತುಂಬಿರುವ ಮತ್ತು ಯುವಜನರು ಆತ್ಮಹತ್ಯೆಗೆ ಶರಣಾಗುವಂತೆ ಮಾಡಿರುವ ಎನ್ ಟಿ ಎ NEET ಪರೀಕ್ಷಾ ವ್ಯವಸ್ಥೆ ನಿಜಕ್ಕೂ ಎಂತಹದ್ದು ಎಂಬ ಪ್ರಶ್ನೆ ಕಾಡಲಾರಂಭಿಸಿದೆ. ಮೋದಿಯವರ ಸರ್ಕಾರ ಸಂಸದರ ಖರೀದಿಯ ಕಸರತ್ತು ಮುಗಿಸಿದ್ದರೆ ಮತ್ತಷ್ಟು ಯುವಜನರು ಪ್ರಾಣ ಕಳೆದುಕೊಳ್ಳುವ ಮುನ್ನ ಪರೀಕ್ಷಾ ಅಕ್ರಮದ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು, ನೊಂದ ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಬೇಕು ಎಂಬುದು ಸಿದ್ದರಾಮಯ್ಯನವರ ಆಗ್ರಹ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.